ಎಲ್ಲರಿಗೂ ನಮಸ್ಕಾರ. ಜನಸಾಮಾನ್ಯರಿಗೆ ನರರೋಗ ತೊಂದರೆಗಳ ಬಗ್ಗೆ ಮಾಹಿತಿ ಇದರ ಭಾಗವಾಗಿ ತಲೆನೋವು, ಅದರಲ್ಲಿ ಮುಖ್ಯವಾಗಿ ಮೈಗ್ರೇನ್ ಮತ್ತು ಅದರ ಸಂಬಂಧಿತ ಕಾಯಿಲೆಗಳ ಬಗ್ಗೆ ಮಾಹಿತಿಯನ್ನು ನೀಡಲು ಇಂದು ಪ್ರಾರಂಭ ಮಾಡ್ತಿದ್ದೇವೆ. ಒಂದು ಅತ್ಯಂತ ಮುಖ್ಯವಾದ ಕಾಯಿಲೆ. ಸುಮಾರು ಶೇಕಡ ನಲವತ್ತರಷ್ಟು ಜನರಲ್ಲಿ ಮೈಗ್ರೇನ್ ಕಂಡುಬರ್ತದೆ. ಮೈಗ್ರೇನ್ ಅಂದರೆ ಒಂದು ಅರೆ ತಲೆನೋವು ಅಂತ ಕೂಡ ಕನ್ನಡದಲ್ಲಿ ಹೇಳ್ತಾರೆ. ಕೆಲವು ಸಾರಿ ತಲೆನೋವು ಜಾಸ್ತಿ ಆದಾಗ ವಾಂತಿ ಬರುವುದು, ಇವೆಲ್ಲ ಕೂಡ ಅದರ ಸಾಮಾನ್ಯ ಲಕ್ಷಣಗಳು. ಮೈಗ್ರೇನ್ ಪತ್ತೆ ಹಚ್ಚಲಿಕ್ಕೆ ಕೆಲವು ಮಾನದಂಡಗಳು ಬೇಕು. ಅಂದರೆ ಮುಖ್ಯವಾಗಿ ತಲೆನೋವು. ತಲೆನೋವು ಅರೆ ತಲೆನೋವು ಇರಬಹುದು ಅಥವಾ ಪೂರ್ಣ ತಲೆನೋವು ಕೂಡ ಇರಬಹುದು. ಅದು ಅರ್ಧ ಗಂಟೆಯಿಂದ ಹೆಚ್ಚಾಗಿ ಒಂದು ದಿನದವರೆಗೂ ಕೂಡ ಇರಬಹುದು. ತಲೆ ಹೊಡೆದುಕೊಳ್ಳುವುದು, ಅದಕ್ಕೆ ಥ್ರಾಬಿಂಗ್ ಹೆಡೇಕ್ ಅಂತ ಹೇಳ್ತೀವಿ. ಅಥವಾ ಮತ್ತು ವಾಂತಿ ಬರ್ತಕ್ಕಂಥದ್ದು, ಮತ್ತು ಕಣ್ಣು ಮಂಜಾಗುವುದು, ಇವೆಲ್ಲವೂ ಕೂಡ ಮೈಗ್ರೇನ್ ಪತ್ತೆ ಹಚ್ಚಲಿಕ್ಕೆ ಮಾನದಂಡಗಳು. ಈ ಮೈ ಈ ಮಾನದಂಡಗಳನ್ನು ಇಟ್ಟುಕೊಂಡು ಮೈಗ್ರೇನ್ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಪತ್ತೆ ಹಚ್ತೀವಿ. ಅರೆ ತಲೆನೋವು ಅಥವಾ ಗಂಭೀರವಾದ ತಲೆನೋವು, ದೈಹಿಕ ಚಟುವಟಿಕೆಗಳಿಂದ ತಲೆನೋವು ಜಾಸ್ತಿ ಆಗುವಂಥದ್ದು, ಬೆಳಕಿನ ಪ್ರಖರ ಪ್ರಖರತೆಯಿಂದ ತಲೆನೋವು ಜಾಸ್ತಿ ಆಗುವಂಥದ್ದು, ಶಬ್ದಗಳಿಂದ ಅಂದರೆ ಫಾರ್ ಎಕ್ಸಾಂಪಲ್ ವಾಹನಗಳ ಶಬ್ದ ಆಗಿರ್ಬೋದು ಅಥವಾ ಯಾವುದಾದ್ರೂ ಫಂಕ್ಷನಲ್ಲಿ ಹೋಗಿ ತುಂಬ ಸೌಂಡ್ ಜಾಸ್ತಿ ಆಗಿರ್ಬೋದು, ಅದರಿಂದ ತಲೆನೋವು ಜಾಸ್ತಿ ಆಗುವಂಥದ್ದು, ಇವೆಲ್ಲವೂ ಕೂಡ ಮೈಗ್ರೇನ್ನ ಪ್ರಮುಖ ಲಕ್ಷಣಗಳು. ತಲೆನೋವನ್ನು ನಾವು ಪ್ರಾಥಮಿಕ ತಲೆನೋವು ಅಥವಾ ಪ್ರೈಮರಿ ಹೆಡೇಕ್ ಮತ್ತು ಸೆಕೆಂಡ್ರಿ ಹೆಡೇಕ್ ಅಂತ ನಾವು ಅದನ್ನು ಡಿವೈಡ್ ಮಾಡ್ತೀವಿ, ಕ್ಲಾಸಿಫೈ ಮಾಡ್ತೀವಿ. ಪ್ರಾಥಮಿಕ ತಲೆನೋವು ಅಂದರೆ ತಲೆನೋವೇ ಮುಖ್ಯವಾದ ಕಾಯಿಲೆ. ಫಾರ್ ಎಕ್ಸಾಂಪಲ್ ಅದರಲ್ಲಿ ಮೈಗ್ರೇನ್ ತುಂಬ ಮುಖ್ಯವಾದದ್ದು. ಇನ್ನೊಂದು ಅದಕ್ಕೆ ಟೆನ್ಷನ್ ಟೈಪ್ ಹೆಡೇಕ್ ಅಂತ ಹೇಳ್ತೀವಿ, ಇನ್ನೊಂದು ಕ್ಲಸ್ಟರ್ ಹೆಡೇಕ್ ಅಂತ ಹೇಳ್ತೀವಿ. ಇವೆಲ್ಲ ಡಿಫ್ರೆಂಟ್ ಟೈಪ್ಸ್, ಇವೆಲ್ಲ ಬೇರೆ ಬೇರೆ ರೀತಿಯ ಪ್ರಾಥಮಿಕ ತಲೆನೋವುಗಳು. ಸೆಕೆಂಡ್ರಿ ತಲೆನೋವು ಅಥವಾ ಬೇರೆ ಕಾರಣ ತಲೆನೋವು ಬರ್ತಕ್ಕಂಥದ್ದು, ಫಾರ್ ಎಕ್ಸಾಂಪಲ್ ಮೆದುಳು ಜ್ವರ ಇರ್ಬೋದು, ಮೆದುಳಿನಲ್ಲಿ ಗೆಡ್ಡೆ ಇರ್ಬೋದು, ಮೆದುಳಿನ ರಕ್ತ ಹೆಪ್ಪುಗಟ್ಟಿರ್ಬೋದು, ಇವೆಲ್ಲವೂ ಕೂಡ ಈ ಎಲ್ಲ ಕಾರಣಗಳಿಂದ ಕೂಡ ತಲೆನೋವು ಬರಬಹುದು. ಇವನ್ನೆಲ್ಲ ಸೆಕೆಂಡ್ರಿ ಹೆಡೇಕ್ ಅಥವಾ ಎರಡನೇ ತಲೆನೋವು ಅಂತ ಕೂಡ ಹೇಳಬಹುದು. ನಾನು ಆಗಲೇ ಹೇಳಿದಾಗೆ ಪ್ರಾಥಮಿಕ ತಲೆನೋವುಗಳಲ್ಲಿ ಮೈಗ್ರೇನ್ ತುಂಬ ಮುಖ್ಯವಾದ ಕಾಯಿಲೆ. ಅದರಲ್ಲಿ ಶೇಕಡ ನಲವತ್ತರಷ್ಟು ಜನಗಳಲ್ಲಿ ಮೈಗ್ರೇನ್ ಇರುತ್ತದೆ. ಅಂದರೆ ನಾವು ಹೇಳ್ತಿರೋದು ಸಾಮಾನ್ಯವಾಗಿ ಜನಗಳು ನಡ I mean ವಾ people walking on the road in the sense ಸಾಮಾನ್ಯ ಜನಸಂಖ್ಯೆಯಲ್ಲಿ. ಸೊ ಕೆಲವರಿಗೆ ವರ್ಷಕ್ಕೊಂದ್ಸರಿ ತಲೆನೋವು ಬರ್ಬೋದು, ಕೆಲವಕ್ಕೆ ದಿನ ದಿನನಿತ್ಯ ಕೂಡ ತಲೆನೋವು ಬರಬಹುದು. ಹಾಗಾಗಿ ಬೇರೆ ಬೇರೆ ರೀತಿಯಾಗಿ ಕೆಲವರು ಒಂದು ಮಾತ್ರೆ ತೊಗೊಂಡು ಸುಮ್ಮನಾಗ್ಬೋದು, ಕೆಲವರು ತುಂಬ ಸಫರ್ ಕೂಡ ಮಾಡಬಹುದು. ಹೀಗಾಗಿ ಮೈಗ್ರೇನ್(migraine) ತಲೆನೋವು ಒಬ್ಬರಿಂದ ಒಬ್ಬರಿಗೆ ಬೇರೆ ರೀತಿಯಾಗಿ ವೇರಿ ಆಗ್ತಾ ಇರುತ್ತೆ. ಮೈಗ್ರೇನ್ನಲ್ಲಿ ಎರಡು ರೀತಿಯಾಗಿ ಭಾಗ ಮಾಡ್ತೀವಿ. ಒಂದು ಸೆಳವು ಸಹಿತ ಮತ್ತು ಸೆಳವು ರಹಿತ, ಅಂದರೆ ಮೈಗ್ರೇನ್ ವಿತ್ ಆರಾ ಮತ್ತು ಮೈಗ್ರೇನ್ ವಿತೌಟ್ ಆರಾ ಅಂತ. ಸೆಳವು ಅಂದರೆ ಏನು ಅಂದರೆ, ಕೆಲವರಲ್ಲಿ ದೃಷ್ಟಿಯಲ್ಲಿ ಕೆಲವು ಬ ಭಾಗ, ಕೆಲವು ಒಂದ್ಸರಿ ದೃಷ್ಟಿ ಮಂಜಾಗುವುದು, ಕೆಲವರಲ್ಲಿ ಕೈಕಾಲು ಜೋಮಿಡಿಯುವುದು, ತಲೆ ಭಾರ ಆಗುವುದು, ಇವೆಲ್ಲವೂ ಕೂಡ ಮೈಗ್ರೇನ್ ಶುರುವಾಗುವ ಒಂದು ಅರ್ಧ ಗಂಟೆ ಮುಂಚೆಯಾಗಿ ಕಾಣಿಸ್ಕೊಳ್ಬಹುದು. ಇದು ಶೇಕಡ ಇಪ್ಪತ್ತು ಜನಗಳಲ್ಲಿ ಸೆಳವು ರಹಿತ ಅಥವಾ ಮೈಗ್ರೇನ್ ವಿತ್ ಆರಾ ಅಂತ ಹೇಳ್ತೀವಿ. ಕೆಲವರಲ್ಲಿ ಮೈಗ್ರೇನ್ ವಿತೌಟ್ ಆರಾ, ಅದು ಮುಖ್ಯವಾಗಿ ಸಾಮಾನ್ಯ ಮೈ it's also called ಸಾಮಾನ್ಯ ಮೈಗ್ರೇನ್ ಅಥವಾ ಕಾಮನ್ ಮೈಗ್ರೇನ್ ಅಂತ ಹೇಳ್ತೀವಿ. ಮೈಗ್ರೇನಲ್ಲಿ ಡಿಫ್ರೆಂಟ್ ಟೈಪ್ಸ್ ಅಂದರೆ ಬೇರೆ ರೀತಿಯ ಡಿಫ್ರೆಂಟ್ ಟೈಪ್ಸ್ ಆಫ್ ಮೈಗ್ರೇನ್ ಇರುತ್ತೆ. ಒಂದು ನಾನು ಹೇಳಿದಾಗೆ ಸೆಳವು ರಹಿತ ಮತ್ತು ಸೆಳವು ಸಹಿತ ಮೈಗ್ರೇನ್, ಜೊತೆಯಲ್ಲಿ ಮೈಗ್ರೇನ್ ವಿತ್ ಹೆಮಿಪ್ಲೀಜಿಯಾ ಅಂದರೆ ಪಾರ್ಶ್ವವಾಯು ಸಹಿತ ಮೈಗ್ರೇನ್. ಅಂದರೆ ಕೆಲವರಲ್ಲಿ ಮೈಗ್ರೇನ್ ಬಂದಾಗ ಕೈ ಕಾಲಲ್ಲಿ ವೀಕ್ನೆಸ್ ಕೂಡ ಉಂಟಾಗುವುದುಂಟು. ಕೆಲವರಲ್ಲಿ ರೆಟಿನಲ್ ಮೈಗ್ರೇನ್ ಅಂತ ಹೇಳ್ತೀವಿ, ಅಂದರೆ ಕಣ್ಣು ಪೂರ್ತಿ ಮಂಜಾಗುವುದು, ಅದು ಕೂಡ ಒಂದು ಮೈಗ್ರೇನ್ನ ಒಂದು ರೀತಿಯ ಒಂದು ಬೇರೆ ರೀತಿಯಾದ ಮೈಗ್ರೇನ್. ಹೀಗಾಗಿ ಮೈಗ್ರೇನಲ್ಲಿ ತುಂಬ ಡಿಫ್ರೆಂಟ್ ಟೈಪ್ಸ್ ಅಂದರೆ ಬೇರೆ ರೀತಿಯಾಗಿ ಬೇರೆ ಬೇರೆ ರೀತಿಯ ಮೈಗ್ರೇನ್ಗಳು ಉಂಟು. ಮೈಗ್ರೇನನ್ನು ನಾಲ್ಕು ಹಂತವಾಗಿ ನಾವು ಭಾಗ ಮಾಡ್ತೀವಿ. ಮೊದಲನೇ ಭಾಗದಲ್ಲಿ ಮೈಗ್ರೇನ್ ಅತ್ ಮುಂಚಿನ ಹಂತ ಅಥವಾ ಸೆಳವಿನ ಹಂತ ಅಂತ ಕೂಡ ಹೇಳ್ಬೋದು. ಆ ಸಮಯದಲ್ಲಿ ಕಣ್ಣಿನಲ್ಲಿ ಮಂಜಾಗುವುದು, ಕೆಲವು ಸರಿ ಮಾತು ತೊದಲುವುದು, ಸುಸ್ತಾಗುವುದು ಅವೆಲ್ಲ ಕೂಡ ಕಾಣಬ ಕಾಣಬಹುದು. ನೆಕ್ಸ್ಟು ಮೈಗ್ರೇನ್ ಹಂತ. ಮೈಗ್ರೇನ್ ಹಂತದಲ್ಲಿ ತುಂಬ ಸಿ ತುಂಬ ತಲೆನೋವು ಬರ್ತಕ್ಕಂಥದ್ದು, ವಾಂತಿ ಆಗುವುದು, ತಲೆ ಹೊಡೆದುಕೊಳ್ಳೋದು, ಇವೆಲ್ಲವೂ ಕೂಡ ಮೈಗ್ರೇನ್ ಟೈಮಲ್ಲಿ ಮೈಗ್ರೇನ್ ಹಂತವಾಗಿ ಬರ್ತದೆ. ಮೂರನೇ ಹಂತವಾಗಿ ಮೈಗ್ರೇನ್ ಆದ ನಂತರದಲ್ಲಿ ಬರ್ತಕ್ಕಂಥ ಕೆಲವು ಸುಸ್ತು, ಹಾಗಾಗಿ ಕೆಲವು ಸರಿ ವಾಂತಿ ಅವೆಲ್ಲ ಕೂಡ ಮೂರನೇ ಹಂತವಾಗಿ ಬರ್ತವೆ. ಪೋಸ್ಟ್ ಎಫೆಕ್ಟ್ ಅಂದರೆ ಮೈಗ್ರೇನ್ ಮುಗಿದ ಮೇಲೆ ಬರ್ತಕ್ಕಂಥದ್ರಲ್ಲಿ ಅಗೈನ್ ತುಂಬ ಒಂದು ದಿನದವರೆಗೂ ಕೂಡ ಸುಸ್ತು ಕಾಣಿಸ್ಕೊಳ್ಳುವುದು, ಮೈಕೈ ನೋವು ಬರುವುದು ಅಂಥವೆಲ್ಲ ಕೂಡ ಬರ್ತದೆ. ಮೈಗ್ರೇನ್ ಹಾಗಾಗಿ ಅರ್ಧ ಗಂಟೆಯಿಂದ ಶುರುವಾಗಿ ಒಂದು ದಿನ ಅಥವಾ ವರೆಗೂ ಕೂಡ ಅದು ಅದರ ಅವಧಿ ಕೂಡ ಮುಂದುವರಿಬಹುದು. ಕೆಲವು ಸಾರಿ ಮೈಗ್ರೇನು ಎಪ್ಪತ್ತೆರಡು ಗಂಟೆ ಕೂಡ ಇರ್ಬೋದು. ಅದನ್ನು ನಾವು ಸ್ಟೇಟಸ್ ಮೈಗ್ರೇನಸ್ ಅಂತ ಹೇಳ್ತೀವಿ. ಅಂದರೆ ತುಂಬ ಹೊತ್ತು ಮೈಗ್ರೇನ್ ಇರ್ತಕ್ಕಂಥ ಮೈಗ್ರೇನ್ ಅದು ಜನಸಾಮಾನ್ಯರಲ್ಲಿ ತುಂಬ ತೊಂದರೆಯನ್ನು ಅವರು ಅನುಭವಿಸ್ಬೇಕಾಗುತ್ತೆ ಆ ಸಮಯದಲ್ಲಿ. ಮಕ್ಕಳಲ್ಲಿ ತುಂಬ ಜಾಸ್ತಿಯಾಗಿ ಸಂಖ್ಯೆಯಲ್ಲಿ ಮೈಗ್ರೇನ್ ಕಾಣಿಸ್ಕೊತಾ ಇದೆ. ಅದಕ್ಕೆ ಮುಖ್ಯವಾದ ಕಾರಣ ನಾನು ನಿದ್ರೆಹೀನತೆ. ಮಕ್ಕಳಲ್ಲಿ ಸುಮಾರು ಜನ ನಿದ್ದೆ ಮುಂಚೆ ಕಂಪೇರ್ ಮಾಡಿದ್ರೆ ನಿದ್ದೆ ತುಂಬ ಕಡಿಮೆ ಮಾಡ್ತಿದ್ದಾರೆ. ಎರಡನೇದು ಅವರ ಆಹಾರ ಒಂದು ವೈಖರಿ ಅಥವಾ ವೈ ಆಹಾರ ತಿಂಡಿಗಳಲ್ಲಿ ವ್ಯತ್ಯಾಸ ತುಂಬ ಜಾಸ್ತಿ ಆಗ್ತಿದೆ. Junk food, chocolates, pizza, especially cheese, ಅದು ಕೂಡ ಮೈಗ್ರೇನ್ನ ತುಂಬ ಉಂಟು ಮಾಡುತ್ತೆ.